ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ರೈತರಿಗೆ ಒಂದು ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಯಾಕೆ ಅಂತಂದ್ರೆ kusum b ಯೋಜನೆಯನ್ನ ಕರ್ನಾಟಕ ಸರ್ಕಾರ ಅನುಷ್ಠಾನಕ್ಕೆ ತರ್ತಾ ಇದ್ದಾರೆ. ಈ ಒಂದು ಯೋಜನೆ ಹೊಸದೇನಲ್ಲ, ಹಿಂದೆಯಿಂದನೂ ಕೂಡ ಈ ಒಂದು ಯೋಜನೆ ಇದೆ, ಹಳೆ ಯೋಜನೆ ಇದು ಸ್ನೇಹಿತರೆ. ಆದ್ರೆ ಈ ಸಾರಿ ಒಂದು ಚೇಂಜಸ್ ಅನ್ನ ಮಾಡಿದ್ದಾರೆ, ಅದು ಕೂಡ ಒಂದು ಒಳ್ಳೆ ಚೇಂಜಸ್ ಅನ್ನೇ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಏನ್ ಚೇಂಜಸ್ ಅಂತಂದ್ರೆ ಈ ಸಾರಿ ಸಬ್ಸಿಡಿಯನ್ನ ಇನ್ನು ಸ್ವಲ್ಪ ಜಾಸ್ತಿ ಮಾಡಿದ್ದಾರೆ ರಾಜ್ಯ ಸರ್ಕಾರದಿಂದ. ಕೇಂದ್ರ ಸರ್ಕಾರದಿಂದನೂ ಕೂಡ ಸಿಗುತ್ತೆ, ಮತ್ತೆ ರಾಜ್ಯ ಸರ್ಕಾರದಿಂದನೂ ಕೂಡ ಸಬ್ಸಿಡಿ ಸಿಗುತ್ತೆ. ರಾಜ್ಯ ಸರ್ಕಾರದಿಂದ ಸಿಗುವಂತಹ ಸಬ್ಸಿಡಿಯನ್ನ ಸ್ವಲ್ಪ ಜಾಸ್ತಿ ಮಾಡಿದ್ದಾರೆ. ಅದ್ರ ಬಗ್ಗೆ ಇವಾಗ ನಿಮ್ಗೆ ಮುಂದೆ ಹೇಳ್ತೀನಿ. ಹಾಗಾದ್ರೆ kusum b yojane ಅಂದ್ರೆ ಏನು, ಯಾರಿಗೆಲ್ಲ ಈ ಒಂದು ಯೋಜನೆಯಿಂದ ಲಾಭ ಸಿಗುತ್ತೆ, ಅರ್ಜಿಯನ್ನ ಸಲ್ಲಿಸೋದು ಹೇಗೆ, ಮತ್ತೆ ಈ ಒಂದು ಯೋಜನೆ ಬಗ್ಗೆ ರೈತರು ತಿಳ್ಕೊಳ್ಳಿ ಅಂತಾರೆ ಮಾರ್ಚ್ 9ನೇ ತಾರೀಕು ರೈತ ಸೌರಶಕ್ತಿ ಮೇಳ ಅಂತ ಆಯೋಜನೆ ಮಾಡಿದ್ದಾರೆ. ಆವತ್ತು ಅಫಿಷಿಯಲ್ ಆಗಿ ಅಂದ್ರೆ ಅಧಿಕೃತವಾಗಿ ಚಾಲನೆ ಕೂಡ ಸಿಗ್ತಾ ಇರುವಂತದ್ದು. ಹಾಗಾದ್ರೆ ಏನಿದು ಯೋಜನೆ, ಸಬ್ಸಿಡಿ ಎಷ್ಟು ಸಿಗುತ್ತೆ, ನಾವೆಷ್ಟು ಇನ್ವೆಸ್ಟ್ ಅನ್ನ ಮಾಡಬೇಕು, ಸೊ ತೀರಾ ಕಡಿಮೆ, ಸೊ ಓಕೆನಾ, ಅದೆಷ್ಟು ಅಂತ ನಿಮ್ಗೆ ತಿಳಿಸ್ಕೊಡ್ತೀನಿ. ರೈತರಿಗೆ ಒಂದು ಒಳ್ಳೆ ಸುದ್ದಿ ಅಂತಾನೆ ಹೇಳ್ಬೋದು, ಒಂದು ಒಳ್ಳೆ ಯೋಜನೆ ಅಂತಾನೆ ಹೇಳ್ಬೋದು. ಯಾರಿಗೆಲ್ಲ ಈ ಒಂದು ಯೋಜನೆಯ ಲಾಭ ಸಿಗ್ತಾ ಇದೆ ಇದ್ರ ಬಗ್ಗೆ ಕಂಪ್ಲೀಟ್ ಆಗಿರುವಂತಹ ಮಾಹಿತಿನ ತಿಳಿಸ್ಕೊಡ್ತೀನಿ. ಮತ್ತೆ ಸೌರಶಕ್ತಿ ಮೇಳನೂ ಕೂಡ ಇದೆ, ಅದ್ರಲ್ಲಿ ಏನೇನೆಲ್ಲ ಇನ್ಕ್ಲೂಡ್ ಆಗಿರುತ್ತೆ ಅದ್ರ ಬಗ್ಗೆನೂ ಕೂಡ ನಿಮ್ಗೆ ಹೇಳ್ತೀನಿ. ಸೊ ಇದುವರೆಗೂ ನೀವೇನಾದ್ರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಇದರಿಂದ ನಾನು ಮಾಡೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ ನಿಮ್ಗೆ ಮೊದಲು ಬರುತ್ತೆ. ಹಾಗೆ ಈ ವಿಡಿಯೋಗೆ ಒಂದು ಲೈಕ್ ಅನ್ನ ಕೊಡಿ, ಸಬ್ಸ್ಕ್ರಿಪ್ಷನ್ ಫ್ರೀ ಇರುತ್ತೆ. ಸ್ನೇಹಿತರೆ, ಮೊದಲನೇದಾಗಿ ಕನ್ಫ್ಯೂಸ್ ಮಾಡ್ಕೊಳೋದಕ್ಕೆ ಹೋಗ್ಬೇಡಿ. ಇನ್ನೊಂದು PM Surya Ghar Muft Bijli Yojana ಅಂತ ಇದೆ. ಅದು ಮನೆಯ ಮೇಲ್ಛಾವಣಿಯ ಮೇಲೆ ಸೋಲಾರ್ ಪ್ಯಾನಲ್ ಗಳನ್ನ ಅಳವಡಿಸಿ, ಸೊ ಅದು 300 ಯೂನಿಟ್ ವರೆಗೆ ಮನೆಗೆ ವಿದ್ಯುತ್ತನ್ನ ನೀವು ಯೂಸ್ ಮಾಡ್ಬೋದು. ಸೊ 300 ಯೂನಿಟ್ ಮೇಲೆ ಏನಾದ್ರೂ ಉತ್ಪಾದನೆ ಆಯ್ತು ಅಂತಂದ್ರೆ ಅದನ್ನ ವಿದ್ಯುತ್ ಸರಬರಾಜು ಕಂಪನಿ ಏನಿರುತ್ತೆ ಅದಕ್ಕೆ ಮಾರಾಟ ಮಾಡಬಹುದು. ಆ ಒಂದು ಯೋಜನೆ ಬೇರೆ, PM Surya Ghar Mufti Bijli Yojana ಆ ಒಂದು ಯೋಜನೆ ಬೇರೆ, ಈ ಒಂದು ಯೋಜನೆ ಬೇರೆ. ಆ ಯೋಜನೆ ಮನೆಗಳಿಗೆ ಕೊಡುವಂತದ್ದು, ಆದ್ರೆ ಈ kusum b yojane ರೈತರಿಗೆ ಕೊಡುವಂತದ್ದು. ಸೊ ಓಕೆನಾ, ಕೃಷಿಗೆ ಕೊಡುವಂತಹ ಯೋಜನೆ ಆಗಿರುತ್ತೆ. ಪಂಪ್ ಸೆಟ್ ಗಳಿಗೆ ಈ ಒಂದು ಯೋಜನೆ ಇರುವಂತದ್ದು. ಸೊ ಇದು ನಿಮ್ಗೆ ಮೊದಲನೇದಾಗಿ ಕ್ಲಿಯರ್ ಇರಬೇಕು. ಹಾಗಾದ್ರೆ ಏನಿದು kusum b yojane, ಯಾರಿಗೆಲ್ಲ ಸಿಗುತ್ತೆ, ಇದ್ರ ಬಗ್ಗೆ ಇವಾಗ ನೋಡ್ತಾ ಹೋಗೋಣ. ನೋಡಿ, ಕರ್ನಾಟಕ ರಾಜ್ಯದಲ್ಲಿ 2008ರಿಂದ 2023ರ ಸೆಪ್ಟೆಂಬರ್ 22ನೇ ತಾರೀಕಿನ ಒಳಗಡೆ ನೋಂದಣಿ ಆಗಿರುವಂತಹ 4 ಲಕ್ಷ ಅಕ್ರಮ ಕೃಷಿ ಪಂಪ್ ಸೆಟ್ ಗಳು ಇದಾವಂತೆ. ಈ 4 ಲಕ್ಷ ಅಕ್ರಮ ಕೃಷಿ ಪಂಪ್ ಸೆಟ್ ಗಳಲ್ಲಿ 40,000 ಪಂಪ್ ಸೆಟ್ ಗಳಿಗೆ ಪ್ರಸಕ್ತ ಹಣಕಾಸು ವರ್ಷದಲ್ಲಿ ಅಂದ್ರೆ ಈ ವರ್ಷದಲ್ಲಿ ಈ ಒಂದು ಯೋಜನೆಯನ್ನ ಅನುಷ್ಠಾನಕ್ಕೆ ತರ್ತಾ ಇದ್ದಾರೆ, ಜಾರಿಗೆ ತರ್ತಾ ಇದ್ದಾರೆ. 40,000 ಅಕ್ರಮ ಪಂಪ್ ಸೆಟ್ ಗಳಿಗೆ ಈ ವರ್ಷದಲ್ಲಿ ಈ ಒಂದು ಯೋಜನೆಯನ್ನ ಜಾರಿಗೆ ತರ್ತಾ ಇದ್ದಾರೆ. ಸ್ನೇಹಿತರೆ, ಹಾಗಾದ್ರೆ ಏನಿದು kusum b yojane? ಈ ಒಂದು ಯೋಜನೆಯಿಂದ ಹೇಗೆಲ್ಲ ಲಾಭ ಸಿಗುತ್ತೆ, ಈ ಒಂದು ಲಾಭವನ್ನ ಪಡ್ಕೊಳ್ಳೋದು ಹೇಗೆ? ಮೊದಲನೇದಾಗಿ ಏನಿದು kusum b yojane ಅಂತ ನೋಡೋದಾದ್ರೆ ನೋಡಿ, ಕೃಷಿ ಮಾಡುವವರಿಗೆ ಅಂದ್ರೆ ರೈತರು ಪಂಪ್ ಸೆಟ್ಗಳಿಗೆ ವಿದ್ಯುತ್ ಅನ್ನ ಉಪಯೋಗಿಸಿಕೊಂಡು ಮೋಟಾರ್ ಅನ್ನ ಓಡಿಸ್ತಾರೆ. ಸೊ ಬೇಸಿಗೆ ಕಾಲದಲ್ಲಿ ಈ ಒಂದು ವಿದ್ಯುತ್ ಶಕ್ತಿ ಅಂದ್ರೆ ವಿದ್ಯುತ್ ಶಕ್ತಿ ಬಹಳ ಬೇಡಿಕೆ ಇರುತ್ತೆ, ಆದ್ರಿಂದ ಒಂದು ಕೊರತೆನೂ ಕೂಡ ಇರುತ್ತೆ. ಸೊ ಓಕೆನಾ? ಸೊ ಹಾಗಾಗಿ ಈ ಒಂದು kusum b yojane ಅಡಿಯಲ್ಲಿ ಸೌರಶಕ್ತಿ ಮೂಲಕ ನೀವಿಲ್ಲೇ ನೋಡ್ತಾ ಇದ್ರ ಈ ಸೌರ ಪ್ಯಾನೆಲ್ಗಳ ಮೂಲಕ ಈ ರೀತಿಯಾದಂತ ಸೋಲಾರ್ ಪ್ಯಾನೆಲ್ ಗಳನ್ನ ಅಳವಡಿಸಿ ಅದರ ಮೂಲಕ ಕೃಷಿ ಪಂಪ್ ಸೆಟ್ಗಳಿಗೆ ಪವರ್ ಅನ್ನ ಒದಗಿಸುವಂತದ್ದು. ಅಂದ್ರೆ ಸೌರಶಕ್ತಿಯ ಮೂಲಕ ಸೋಲಾರ್ ಪ್ಯಾನೆಲ್ ಗಳನ್ನ ಅಳವಡಿಸಿ ಸೌರಶಕ್ತಿಯ ಮೂಲಕ ಆ ಒಂದು ಪಂಪ್ ಸೆಟ್ ಗಳಿಗೆ ಒಂದು ಪವರ್ ಅನ್ನ ಒದಗಿಸುವಂತಹ ಯೋಜನೆ. ಅಂದ್ರೆ ಸೌರಶಕ್ತಿಯ ಮೂಲಕ ಆ ಒಂದು ಪಂಪ್ ಸೆಟ್ಗಳು ಓಡುವಂತಹ ಯೋಜನೆ ಇದಾಗಿರುತ್ತೆ. ಸೊ ಇದರಲ್ಲಿ ನಿಮ್ಗೆ ಕೇಂದ್ರ ಸರ್ಕಾರದಿಂದ ಸಬ್ಸಿಡಿ ಇದೆ, ಮತ್ತೆ ಅದರ ಜೊತೆಯಲ್ಲಿ ಈಗ ರಾಜ್ಯ ಸರ್ಕಾರದಿಂದ ಅಂದ್ರೆ ಕರ್ನಾಟಕ ಸರ್ಕಾರದಿಂದನೂ ಕೂಡ ನಾವು ಸಬ್ಸಿಡಿಯನ್ನ ಕೊಡ್ತೀವಿ ಅಂತ ಇಲ್ಲಿ ಘೋಷಣೆಯನ್ನ ಮಾಡಿದ್ದಾರೆ. ಹಾಗಾದ್ರೆ ಎಷ್ಟು ಸಬ್ಸಿಡಿ ಸಿಗುತ್ತೆ ನೋಡೋಣ ಸ್ನೇಹಿತರೆ. ಸಬ್ಸಿಡಿ ಕೇಂದ್ರ ಸರ್ಕಾರದಿಂದ ಅವತ್ತಿಂದನೂ ಕೂಡ ಇದೆ, ಆದ್ರೆ ಇವಾಗ ರಾಜ್ಯ ಸರ್ಕಾರ ಕೂಡ ಆಡ್ ಮಾಡಿದೆ. ಕೇಂದ್ರ ಸರ್ಕಾರದಿಂದ ಎಷ್ಟು ಸಬ್ಸಿಡಿ ಇದೆ ಅಂತ ನೋಡೋದಾದ್ರೆ 30% ಸಬ್ಸಿಡಿ ಇದೆ. ಸೊ ಓಕೆನಾ? ಆ ಯೋಜನೆಯ ವೆಚ್ಚ ಏನಿದೆ, ಸೊ ಟೋಟಲ್ ಕಾಸ್ಟ್ ಏನಾಗುತ್ತೆ, ಅದರಲ್ಲಿ 30% ಕೇಂದ್ರ ಸರ್ಕಾರದಿಂದ ಸಬ್ಸಿಡಿ ಸಿಗ್ತಾ ಇರುವಂತದ್ದು. ಇವಾಗ ರಾಜ್ಯ ಸರ್ಕಾರ ಅಂದ್ರೆ ಕರ್ನಾಟಕ ಸರ್ಕಾರನು ಕೂಡ ಸಬ್ಸಿಡಿಯನ್ನ ಕೊಡ್ತಾ ಇದೆ. ಎಷ್ಟು ಕೊಡ್ತಾ ಇದ್ದಾರೆ ಅಂತ ನೋಡೋದಾದ್ರೆ 50% ಸಬ್ಸಿಡಿಯನ್ನ ಕೊಡ್ತಾ ಇದೆ. ಸೊ ಇಲ್ಲಿಗೆ 50 + 30 ಅಂದ್ರೆ ಕೇಂದ್ರ ಸರ್ಕಾರದ 30%, ರಾಜ್ಯ ಸರ್ಕಾರದ ಅಂದ್ರೆ ಕರ್ನಾಟಕ ಸರ್ಕಾರದ 50% ಸಬ್ಸಿಡಿ ಸಿಗ್ತಾ ಇದೆ. ಇನ್ನು ಕೇವಲ 20% ಮಾತ್ರ ಇಲ್ಲಿ ವೆಚ್ಚ ತಗುಲುವಂತದ್ದು ರೈತರಿಗೆ. 20% ಮಾತ್ರ ಅವರು ಇನ್ವೆಸ್ಟ್ ಅನ್ನ ಮಾಡಬೇಕು ಈ ಒಂದು ಯೋಜನೆಗೆ. ಇನ್ನು 80% ಕೇಂದ್ರ ಮತ್ತು ರಾಜ್ಯ ಸರ್ಕಾರದಿಂದ ಸಬ್ಸಿಡಿ ಸಿಗ್ತಾ ಇರುವಂತದ್ದು. ಇದೊಂದು ಖಂಡಿತವಾಗ್ಲೂ ಒಳ್ಳೆ ಯೋಜನೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಹಾಗಾದ್ರೆ ಎಲ್ಲರಿಗೂ ಕೂಡ ಈ ಒಂದು ಯೋಜನೆ ಸಿಗುತ್ತಾ? ಎಲ್ಲರೂ ಕೂಡ ಈ ಒಂದು ಯೋಜನೆಯನ್ನ ಲಾಭ ಪಡಿಬೋದಾ? ಎಲ್ಲರೂ ಕೂಡ ಈ ಒಂದು ಯೋಜನೆಗೆ ಅರ್ಹರಾಗಿರ್ತಾರ ಅಂತ ನೋಡೋದಾದ್ರೆ ಇಲ್ಲಿ ಮಾಹಿತಿಗಳ ಪ್ರಕಾರ ಯಾವ ರೀತಿ ಈ ಒಂದು ಸೋಲಾರ್ ಪ್ಯಾನೆಲ್ ಗಳನ್ನ ಅಳವಡಿಕೆ ಮಾಡ್ತಾರೆ ಅಂದ್ರೆ kusum b yojane, ಈ ಒಂದು ಯೋಜನೆಯನ್ನ ಯಾವ ರೀತಿ ಕೊಡ್ತಾರೆ ಅಂತ ನೋಡೋದಾದ್ರೆ ವಿದ್ಯುತ್ ಮಾರ್ಗದಿಂದ ಅಂದ್ರೆ ಕೃಷಿ ಪಂಪ್ಸೆಟ್ ಇಂದ ವಿದ್ಯುತ್ ಮಾರ್ಗ ಎಲ್ಲಿರುತ್ತೆ ನೋಡಿ, ವಿದ್ಯುತ್ ಮಾರ್ಗದಿಂದ ಕೃಷಿ ಪಂಪ್ಸೆಟ್ಗೆ ಇರುವಂತ ಅಂತರದ ಆಧಾರದ ಮೇಲೆ, ಡಿಸ್ಟೆನ್ಸ್ ಆಧಾರದ ಮೇಲೆ ಈ ಒಂದು ಯೋಜನೆಗೆ ಅರ್ಹರಾಗಿರ್ತಾರೆ. ಅಂತಂದ್ರೆ ವಿದ್ಯುತ್ ಮಾರ್ಗ ಜಾಲದಿಂದ, ಸೊ ಓಕೆನಾ, ಅಂದ್ರೆ ಕರೆಂಟ್ ಫೆಸಿಲಿಟಿ ಎಲ್ಲಿರುತ್ತೆ ಆ ಒಂದು ಮಾರ್ಗ ಜಾಲದಿಂದ 500 ಮೀಟರ್ಗಿಂತ ದೂರ ಇರುವ ಪಂಪ್ಸೆಟ್ಗಳಿಗೆ ಸೌರ ವಿದ್ಯುತ್ ಸಂಪರ್ಕವನ್ನು ನೀಡಲಾಗುತ್ತದೆ. ಅಂದ್ರೆ ಈ ಒಂದು ಯೋಜನೆಯನ್ನ ಕೊಡ್ತಾರೆ. ಸೊ ಕರೆಂಟ್ ಫೆಸಿಲಿಟಿ ಅಂದ್ರೆ ವಿದ್ಯುತ್ ಮಾರ್ಗದಿಂದ ಕೃಷಿ ಪಂಪ್ಸೆಟ್ಗಳಿಗೆ 500 ಮೀಟರ್ಗಿಂತ ಹೆಚ್ಚಿನ ದೂರ ಇದ್ರೆ ಅಂತಹ ಪಂಪ್ಸೆಟ್ಗಳಿಗೆ ಸೌರ ವಿದ್ಯುತ್ ಸಂಪರ್ಕವನ್ನು ಅಂದ್ರೆ ಈ ಒಂದು ಯೋಜನೆಯನ್ನು ಕೊಡ್ತಾರೆ. ಒಂದ್ ವೇಳೆ 500 ಮೀಟರ್ಗಿಂತ ಕಡಿಮೆ ಇದ್ರೆ, ಅದರ ಒಳಗಡೆ ಇದ್ರೆ ಫೀಡರ್ ನಿಂದ ವಿದ್ಯುತ್ ಸಂಪರ್ಕ ಮತ್ತು ಮೂಲ ಸೌಕರ್ಯವನ್ನ ಕೊಡ್ತೀವಿ ಅಂತ ಇಲ್ಲಿ ಇಂಧನ ಇಲಾಖೆ ತಿಳಿಸಿರುವಂತದ್ದು. ಸ್ನೇಹಿತರೆ, ಇದ್ರ ಬಗ್ಗೆ ಜಾಸ್ತಿ ನೀವು ಇನ್ಫಾರ್ಮೇಶನ್ ತಿಳ್ಕೊಬೇಕು ಅಂತಂದ್ರೆ, ನಿಮ್ಗೇನಾದ್ರೂ ಆಸಕ್ತಿ ಇತ್ತು ಅಂತಂದ್ರೆ ಸೌರಶಕ್ತಿ ಮೇಳ ಅಂತ ಮಾಡ್ತಾ ಇದ್ದಾರೆ ಬೆಂಗಳೂರಿನಲ್ಲಿ, ಬೆಂಗಳೂರಿನ GKVK ಆವರಣದಲ್ಲಿ. ಯಾವಾಗ ಅಂದ್ರೆ ಇದೇ ಮಾರ್ಚ್ 9ನೇ ತಾರೀಕು ರೈತ ಸೌರಶಕ್ತಿ ಮೇಳ ಅಂತ ಮಾಡ್ತಾ ಇದ್ದಾರೆ. ಅದರಲ್ಲಿ ಏನೇನಿರುತ್ತೆ ಅಂತ ನೋಡೋದಾದ್ರೆ ನೋಡಿ, ಮೊದಲನೇದಾಗಿ ಕೃಷಿ ಪಂಪ್ಸೆಟ್ಗಳಿಗೆ ಸೌರ ವಿದ್ಯುತ್ ಬಳಕೆ ಹೇಗ್ ಮಾಡೋದು, ಅದನ್ನು ಹೇಗೆ ಯೂಸ್ ಮಾಡೋದು, ಅದ್ರ ಬಗ್ಗೆ ಕಂಪ್ಲೀಟ್ ಆಗಿರುವಂತ ಡೀಟೇಲ್ಸ್ ಅನ್ನ ಕೊಡ್ತಾರೆ. ಇನ್ನು ಎರಡನೇದಾಗಿ 13 ಜಿಲ್ಲೆಗಳಲ್ಲಿ ಹೊಸ ಸಬ್ ಸ್ಟೇಷನ್ಗಳಿಗೆ ಚಾಲನೆಯನ್ನು ಕೂಡ ನೀಡ್ತಾ ಇದ್ದಾರೆ. ಇನ್ನು ಮೂರನೇದಾಗಿ ಸೋಲಾರ್ ಪಂಪ್ಸೆಟ್ಗಳಿಗೆ ಸೋಲಾರ್ ಪಂಪ್ಸೆಟ್ ಅಳವಡಿಸಿಕೊಳ್ಳಲು ಆಸಕ್ತಿ ಇರುವಂತಹ ರೈತರಿಗಾಗಿ ಆನ್ಲೈನ್ ಪೋರ್ಟಲ್ ವಿನ್ಯಾಸಗೊಳಿಸಲಾಗುತ್ತಿದೆ. ಅಂದ್ರೆ ಅದನ್ನ ಲಾಂಚ್ ಕೂಡ ಮಾಡ್ತಾರೆ. ಆ ಒಂದು ಮೇಳದಲ್ಲಿ ಸೌರಮಿತ್ರ ಆಪ್ ಅನ್ನು ಕೂಡ ಬಿಡುಗಡೆ ಮಾಡ್ತಾ ಇದ್ದಾರೆ. ಇಷ್ಟು ಬೆನಿಫಿಟ್ ಸಿಗುತ್ತೆ ನೀವು ಸೌರಶಕ್ತಿ ಮೇಳಕ್ಕೆ ಹೋದ್ರೆ. ಅಂದ್ರೆ ಒಂದು ಪೋರ್ಟಲ್ ಕೂಡ ಬಿಡ್ತಾ ಇದ್ದಾರೆ ಆನ್ಲೈನ್ ಅಲ್ಲಿ ಅರ್ಜಿಯನ್ನ ಸಲ್ಲಿಸೋದಕ್ಕೆ. ಓಕೆನಾ? ಅದು ಅವತ್ತು ಲಾಂಚ್ ಮಾಡ್ತಾರೆ. ಅವತ್ತು ಲಾಂಚ್ ಆದಾಗ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ, ಬೇಕು ಅಂದ್ರೆ ಕಾಮೆಂಟ್ ಮಾಡಿ ತಿಳಿಸ್ತೀನಿ. ಸೊ ಈ ಒಂದು ಸೌರಶಕ್ತಿ ಮೇಳವನ್ನು ಸಿಎಂ ಆದಂತ ಸಿದ್ದರಾಮಯ್ಯ ಅವರು ಉದ್ಘಾಟನೆ ಮಾಡ್ತಾರೆ. ಓಕೆ ಸ್ನೇಹಿತರೆ, ಇದಿಷ್ಟು ಈ ವಿಡಿಯೋದ ಇನ್ಫಾರ್ಮೇಶನ್ ಆಗಿತ್ತು. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪಡೆಯೋದಕ್ಕೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಮುಂದಿನ ಇನ್ಫಾರ್ಮೇಶನ್ ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ thank you so much, thank you for watching.